ತಿಂಗಳು ಹುರುಳಿಕಾಳು ಅಂದರೆ ಗೊತ್ತಾಗಲ್ಲ, ರಾಜ್ಮಾ ಕರಿ. ನಾನು ಸ್ವಲ್ಪ ಬೇರೆ ಥರ ಮಾಡ್ತೀನಿ ಅಂದ್ಕೊಳ್ತೀನಿ. ನಿಮ್ಗೆ ಇಷ್ಟ ಆದರೆ ನೋಡಿ, ನೀವು ಕೂಡ ಮಾಡ್ಕೋಬಹುದು. poornashri srushtiಗೆ ಸ್ವಾಗತ. ಇದು ರಾಜ್ಮಾ ತೊಗೊಂಡಿದ್ದೀನಿ ನಾನು. ಈ ಬಣ್ಣದ ಲೈಟ್ ಕಲರ್ದು ಚೆನ್ನಾಗಿರುತ್ತೆ, ಡಾರ್ಕ್ ಕಲರ್ದಾದರೆ ಬೇಯೋದು ತುಂಬಾ ಕಷ್ಟ. ಇದನ್ನು ಚೆನ್ನಾಗಿ ತೊಳೆದು ನೆನೆಸಿ, ರಾತ್ರಿಯೆಲ್ಲ ನೆನೆಸಿ ಬೆಳಗ್ಗೆ ಮತ್ತೆ ಅದನ್ನು ತೊಳೆದು ನೀರು ಚೆಲ್ಲಿ ಮತ್ತೆ ಕುಕ್ಕರಲ್ಲಿ ಹಾಕಿ 6-7 ವಿಷಿಲ್ ಬರ್ಸಿದ್ದೀನಿ. ಅಂದರೆ ಅನ್ನಕ್ಕಿಂತ ತುಂಬ ಜಾಸ್ತಿ, ಅನ್ನ ಎಷ್ಟು ಮಾಡ್ತೀವೋ ಅದಕ್ಕಿಂತ ಹೆಚ್ಚು ಕಮ್ಮಿ ಡಬ್ಬಲ್ ಅಂದ್ಕೊಳ್ಳಿ, ಅಷ್ಟು ಮಾಡಿದ್ರೆ ಚೆನ್ನಾಗಿ ಬೇಯುತ್ತೆ ಇದು. ಒಂದು ಈರುಳ್ಳಿ ಹೆಚ್ಚಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಒಂದು ಟೊಮೆಟೊ ಕೂಡ ದೊಡ್ಡದಾಗಿರೋದು ಹೆಚ್ಚಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಮಿಕ್ಸಿಗೆ ಹಾಕಿಟ್ಕೊಳ್ತೀನಿ. ಇವಾಗ ಬಾಣಲೆಗೆ ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಇದರ ಜೊತೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಳ್ತೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೋದು. ನಾನು ತುರಿದು ಇಟ್ಕೊಂಡಿದ್ದೀನಿ. ತುರಿದಿಟ್ಕೊಳ್ಳೋದು ನನಗಿಷ್ಟ, ಫ್ರೆಶ್ ಆಗಿರುತ್ತೆ ಅಂತ. ಟೊಮೆಟೊ ಪ್ಯೂರಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮೊದಲು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಹೆಚ್ಚಿಟ್ಕೊಂಡಿರೋ ಒಂದು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೆ. ಇದು ಸ್ವಲ್ಪ ರೋಸ್ಟ್ ಆಗ್ತಾ ಇದೆ. ಇದಕ್ಕೆ ನಾವು ರುಬ್ಕೊಂಡಿರೋ ಈರುಳ್ಳಿನೂ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಜಿಡ್ಡು ಬಿಟ್ಕೊಳ್ಳೋವರೆಗೂ, ಗೋಲ್ಡನ್ ಬ್ರೌನ್ ಆಗೋವರೆಗೂ ಮಾಡ್ಕೊಳ್ಳೋಣ. ಇವಾಗ ಇದು ನೋಡಿ ಗೋಲ್ಡನ್ ಬ್ರೌನ್ ಆಗಿದೆ. ಇದಕ್ಕೆ ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಸೀಳ್ಕೊಂಡಿದ್ದೀನಿ ಹಸಿಮೆಣಸಿನ್ಕಾಯಿನ, ಇದನ್ನು ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಕಡಲೆಕಾಯಿ ಬೀಜನ ಪುಡಿ ಮಾಡಿಟ್ಕೊಂಡಿದ್ದೀನಿ ಹಸಿದನ್ನೇ, ಅದರಿಂದ ಹಾಕ್ಕೊಂಡು ಸ್ವಲ್ಪ ಹುರಿಬೇಕು. ಹುರಿದಿದ್ದಾದರೆ ತಕ್ಷಣ ಹಾಕಿ ಕಲಸಿದ್ರೆ ಸಾಕು. ಇದನ್ನು ಒಂದೆರಡು ಚಮಚದಷ್ಟು ಹಾಕ್ಕೊಳ್ತೀನಿ. ಇದು ಸ್ವಲ್ಪ ರೋಸ್ಟ್ ಆಗಲಿ, ಆಮೇಲೆ ಈ ಟೊಮೆಟೊ ಪ್ಯೂರಿನ ಹಾಕ್ಕೊಳ್ಳೋಣ. ಇವಾಗ ನಿಮ್ಗೆ ರಾಜ್ಮಾ ಅಂದರೆ ನಾವು ಉತ್ತರ ಭಾರತದಿಂದ ಬಂದಿದೆ ಅಂತ ಅಂದ್ಕೊಳ್ತೀವಲ್ವ, ಖಂಡಿತ ಇದು ನಮ್ಮ ದಕ್ಷಿಣ ಭಾರತದಿಂದನೇ ಹೋಗಿರೋದು. ಏನಂದರೆ ನೀವು ಹಣ್ಣು ಹುರುಳಿಕಾಯಿ ಹುರುಳಿಕಾಯಿ ಎಲ್ಲ ನಿಮಗೆ ಗೊತ್ತಿದೆ ಅಲ್ವಾ? ಆ ಹಣ್ಣು ಹುರುಳಿಕಾಯಿ ಬೀಜ ನೋಡಿದ್ದೀರಲ್ವ, ಅದೇ ಒಣಗಿಸಿರೋದನ್ನೇ ರಾಜ್ಮಾ ಅಂತ. ಅವರು ಬೀನ್ಸ್ ಎಲ್ಲ ಆ ಕಡೆ ಬೆಳೆಯೋದಿಲ್ಲ, ಆದ್ದರಿಂದ ಅವರು ರಾಜ್ಮಾನ ಕಾಳನ್ನು ಉಪಯೋಗಿಸ್ತಾರೆ ಹೆಚ್ಚಾಗಿ. ನಾವು ಅಲ್ಲಿಂದ ಬಂದಿದೆ ಅಂದ್ಕೊಳ್ತೀವಿ. ಈಗ ಇದು ರೋಸ್ಟ್ ಆಗಿದೆ. ಇದಕ್ಕೆ ಟೊಮೆಟೊ ಪ್ಯೂರಿ ಹಾಕ್ಕೊಂಡು ಒಂದು ಸ್ವಲ್ಪ ಕುದಿಸ್ಕೊಳ್ಳೋಣ.
ಇದಕ್ಕೆ ಹಸಿಮೆಣ್ಸಿನ ಪುಡಿ, ಅರಿಶಿನ ಮತ್ತು ಧನಿಯಾ ಪುಡಿ ಹಾಕ್ಕೊಂಡು ಇದ್ರ ಜೊತೆನೇ ರೋಸ್ಟ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಜಿಡ್ಡು ಬಿಟ್ಕೊಳ್ಳಿ. ಈರುಳ್ಳಿ ಅಂತೂ ಹೆಚ್ಚು ಕಮ್ಮಿ 5 ನಿಮಿಷ ಆದರೂ ಇಡಿಸುತ್ತೆ ಅದು ಫ್ರೈ ಮಾಡೋಕ್ಕೆ. ಇದು ಒಂದೆರಡು ನಿಮಿಷ ಆದರೆ ಸಾಕು. ಈಗ ಇದು ಜಿಡ್ಡು ಬಿಟ್ಕೊಳ್ತಾ ಇದೆ. ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಕಲಸಿ ಅದಕ್ಕೆ ನಾವು ಬೇಯಿಸಿ ಇಟ್ಕೊಂಡಿರೋ ರಾಜ್ಮಾನ ಹಾಕ್ಕೊಂಬಿಡೋಣ. ಬೇಯದೇ ಇದ್ದರೆ ಮತ್ತೆ ಬೇಯಿಸ್ಕೋಬೇಕು ಸ್ವಲ್ಪ, ಚೆನ್ನಾಗಿ ನಮ್ಗೆ ಮೆತ್ತಗಾಗೋವರೆಗೂ. ನೋಡಿ, ತುಂಬ ಚೆನ್ನಾಗಿ ಮೆತ್ತಗೆ ಬಂದಿದೆ. ಅಷ್ಟು ಬೆಂದರೆ ಚೆನ್ನಾಗಿರುತ್ತೆ. ಗಟ್ಟಿ ಇದ್ದರೆ ನೋಡೋಕೆ ಚೆನ್ನಾಗಿರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಇದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಮಿಕ್ಸಿ ತೊಳೆದಿದ್ದು ಎಲ್ಲನ ಹಾಕ್ಕೊಂಬಿಡೋಣ. ಇದೊಂದೆರಡು ಸುತ್ತು ಚೆನ್ನಾಗಿ ಕುದೀಲಿ, ಇನ್ನೂ ಸ್ವಲ್ಪ ನೀರು ಹಿಡಿಸುತ್ತೆ. ಈಗ ಪುಲ್ಕ ಸಿದ್ಧವಾಗಿದೆ ರಾಜ್ಮಾ ಜೊತೆ ತಿನ್ನೋದಕ್ಕೆ. ಇದಕ್ಕೆ ತುಪ್ಪ ಹಚ್ಕೊಂಡು ಕರಿ ಜೊತೆ ತಿನ್ನೋಣ.